ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಬಾಯಲ್ಲಿಟ್ಟರೆ ಕರಗುತ್ತೆ ಈ ಸ್ವೀಟು. ಯಾರಾದರೂ ಒಬ್ಬರಾದ್ರೂ ಯಾರಿಗಾದರೂ ಕೊಟ್ಟರೆ ನೀವು ಮಾಡಿದ ತಕ್ಷಣ ಇದು ಶೇಂಗಾ ಬರ್ಫಿ ಅನ್ನೋದೇ ಇಲ್ಲ, ಕಾಜು ಬರ್ಫಿ ಅಂತಲೇ ಹೇಳೋದು. ಅಷ್ಟು ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.
Welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ನಾನಿಲ್ಲಿ ಶ್ರೇಯನಿಗೆ ಚಹಾ ಮಾಡಿಕೊಟ್ಟಿದ್ನೆಲ್ಲ ಅವಳು ಕಾಲೇಜಿಗೆ ಹೋಗುವಾಗ. ಈಗ ಮತ್ತೆ ನಾನು ಚಹಾ ಮಾಡ್ತಾಯಿದ್ದೀನಿ. ಸ್ವಲ್ಪ ನಮಗೆ ಬೇಕಿಲ್ಲ, ನಾವು ಚಹಾನ ಮಾಡ್ಕೊಂಡಿಲ್ಲ, ಅದಕ್ಕಾಗಿ ಈಗ ಸ್ವಲ್ಪ ಸುಡು ಸುಡು ಚಹಾ. ಬೆಳಗ್ಗೆ ಚಳಿ ಇದೆ ಈಗ, ಹಾಗೆ ಬೆಳಗ್ಗೆ ಅವಳಿಗೆ ಮಜ್ಜಿಗೆ ಸಾಂಬಾರು ಮಾಡಿದೆ ಸ್ವಲ್ಪ. ನಿನ್ನೆ ರಾತ್ರಿ ಕೂಡ ಮಾಡಿದ್ನಿ ಅವಳಿಗೆ, ಮತ್ತೆ ಮಜ್ಜಿಗೆ ಸಾಂಬಾರು ಮಾಡಿಕೊಡಮ್ಮ ಬೆಳಗ್ಗೆಗೆ ಅಂದ್ಲು. ಹಾಗಾಗಿ ಬೆಳತಕ್ಕಿ ಅನ್ನ ಮಜ್ಜಿಗೆ ಸಾಂಬಾರು ಮಾಡಿಕೊಟ್ಟಿದ್ದೀನಿ ಅವಳಿಗೆ ತಿಂಡಿಗೆ. ಈಗ ಚಹಾ ಮಾಡ್ಕೊತೇನೆ. ಒಂದಿಷ್ಟು ಪಾತ್ರೆ ಇದಾವೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಚಳಿ ಇದೆ ಇವತ್ತು. ಅಯ್ಯೋ ಚಳಿ ಅಂದರೆ ಚಳಿ, ಅಷ್ಟೊಂದು ಚಳಿ ಇದೆ. ಹೊರಗಡೆ ಬರಬಾರ್ದು ಅಂತ ಮಾಡಿದೆ, ನನಗೆ ಶೀತ ಜೋರಾಗುತ್ತೆ ಅಲ್ಲ, ಅದಕ್ಕಾಗಿ. ಈಗ ಸ್ನಾನಕ್ಕೆ ಹೋಗಬೇಕು. ನೀರು ಬಿಸಿದಾವೆಲ್ಲ ಗೊತ್ತಿಲ್ಲ. ಈ ಪ್ಲ್ಯಾಟಲ್ಲಿ ಇವತ್ತು ಮದುವೆ ಇದೆ. ನಿನ್ನೆ ನೈಟೆಲ್ಲ ಸಿಕ್ಕಾಪಟ್ಟೆ ಇದು ಇತ್ತು, ಇದೆಲ್ಲ ಹಚ್ಚಿದ್ರು. ನೀರು ಬೆಳಗ್ಗೆ ಐದುವರೆಗೆ ಇಟ್ಟಿದ್ದೇನೆ, ಆರಿದವೋ ಏನು ಮಾಡಿದವೋ ಅದು ಗೊತ್ತಿಲ್ಲ ನಮಗೆ. ಓಹ್, ಅದಾವ ಬಿಸಿದಾವೆ ಸ್ನೇಹಿತರೆ. ತೊಗೊಂಡು ಹೋಗ್ತೀನಿ, ಯಜಮಾನ್ರಿಗೆ ಚಹಾ ಕೊಡ್ತೀನಿ. ಅವ್ರು ಇವತ್ತು ಕೊಲ್ಲೂರಿಗೆ ಹೋಗ್ತಾರೆ ಏಳುವರೆಗೆ. ಆಲ್ರೆಡಿ ಏಳು ಗಂಟೆ ಆಗಿದೆ ಈಗ, ಕೊಲ್ಲೂರಿಗೆ ಹೋಗ್ತಾರೆ ಅವರು. ನಾನೀಗ ಇಷ್ಟು ಮಾಡಿದ ನಂತರ ಸ್ನೇಹಿತರೆ ಎಲ್ಲ ಕೆಲಸ ಮಾಡಿ ಸ್ವಲ್ಪ ಲೇಟ್ ಆಯಿತು, ಬೆಳಗ್ಗೆಯಿಂದ ಇದಾಯಿತು. ಈಗ ನಾನು ಏನು ಮಾಡಿದ್ದೀನಿ ಅಂದರೆ ಇಲ್ಲಿ ನೋಡಿ, ಶೇಂಗಾ ಇದು ಎರಡು ಕಪ್ಪು ಶೇಂಗಾನ ಒಂದು ಗಂಟೆ ನೆನೆ ಇಟ್ಟಿದ್ದೆ. ನೆನೆ ಇಟ್ಟು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಇದರದ್ದು ಶೇಂಗಾ ಬರ್ಫಿ ಮಾಡ್ತಾಯಿದ್ದೀನಿ. ಶೇಂಗಾ ಹುರಿದಿಲ್ಲ ನಾನಿಲ್ಲಿ, ಹಸಿ ಶೇಂಗಾನ ನೆನೆ ಇಟ್ಟು ಸಿಪ್ಪೆ ತಗೊಂಡಿದ್ದೀನಿ ನೋಡಿ. ಸಿಪ್ಪೆ ತೆಗಿಲಿಕ್ಕೆ ತುಂಬ ಟೈಮ್ ಬೇಕು ಸ್ನೇಹಿತರೆ. ಇಷ್ಟೊತ್ತನ ಇದನ್ನೇ ಮಾಡಿದ್ದೀನಿ. ಈ ಕಪ್ಪಿಂದ ಎರಡು ಕಪ್ಪು, ಸಾಧಾರಣ ಒಂದು ಅರ್ಧ ಕೆ ಜಿ ಹತ್ತಿರ ಹತ್ತಿರ ನೋಡಿ. ಅದಕ್ಕಾಗಿ ಈಗ ಇದ್ರದ್ದು ಬರ್ಫಿ ಮಾಡ್ತಾಯಿದ್ದೀನಿ. ಹಸಿ ಶೇಂಗಾ ನೆನೆ ಇಟ್ಟು ಸಿಪ್ಪೆ ತೆಗೆದು ಯಾವ ಥರ ಆಗುತ್ತೆ ಅಂಥೇಳಿ ಫಸ್ಟ್ ಟೈಮ್ ನಾನು ಮಾಡತ್ತಿರೋದು. ಯಾವ ಥರ ಬರುತ್ತೆ ಅಂಥೇಳಿ ನೋಡೋಣ ಬನ್ನಿ. ಈ ಕಡೆ ಬರ್ರಿ, ಚಿಟ್ಟೆ ಹಿಡಿಲಿಕ್ಕೆ ನೋಡಿ ಸ್ನೇಹಿತರೆ ಹೆಂಗೆ ಹೊಂಟಾನು. ಸಿಗುದಿಲ್ಲ ಅದು ಚಿಟ್ಟೆ ನಿಂಗೆ ವೇದು.
ಓಹೋ, ಹಾರಿತು ಹಾರಿತು ಇಲ್ಲಿ ಬತ್ತ ಅಣ್ಣನ ತಿಕ್ ಅಣ್ಣನ ಏ ಬತ್ ನೋಡಿ ಕಾಲ ತಿಕ್. ಹ್ಞೂ ಹೋತು. ಹ್ಞೂ ಹೋತು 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 ಹೋತಾಳ.
ಅಲ್ಲತ್ರಿ ಅಲ್ಲಿ ಕೂತಾರ ನೋಡಿ.
ಹ್ಞೂ ಎಲ್ಲಿ?
ಅಲ್ಲಿ.
ಹಾಂ, ಅಲ್ಲಿ ಕೂತಾನ. ವೇದುವ ಬಾಯ್ಲಿ
ಹಾ, ಏನಾದ್ರು ಬರ್ರಿ. ಅದು ನಿನ್ ಪತ್ತು.
ನೋಡಿ ನೋಡಿ ನೋಡಿ,
ಅಲ್ಲೊಂದು
ಕೈಯಾಗ ಒಂದು ಬಾಟ್ಲಿ ಹಿಡ್ಕೊಂಡು ಬಾಯ್ಲಪ್ಪ ವೇದು ಬಾಯ್ಲಿ.
ಅಲ್ಲೊಂದು ಪಾತ್ರೆ ಗೀತೆ, ಅಲ್ಲೊಂದು ಪಾತ್ರೆ ಗೀತೆ ಐತ್ರಿ.
ಅಲ್ಲದು
ಇಲ್ಲ ಐತ್ರಿ.
ಅಲ್ಲ ಬಾಯ್ದು. ನೋಡಿ, ನಾನು ಶೇಂಗಾದೇನು ಬರ್ಫಿ ಮಾಡತ್ತಿದ್ನಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೆನೆಸಿಟ್ಟು ಮಾಡಿರೋದ್ರಿಂದನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇದು ಸ್ವಲ್ಪ ಸುಡ್ತಾ ಇದೆ, ನಮಗೆ ಕೈಗೆ ಮುಟ್ಟುವಷ್ಟಾಗಬೇಕು, ಅದಕ್ಕಾಗಿ ಸ್ವಲ್ಪ ಆರಲಿ ಅಂಥೇಳಿ ಬಿಟ್ಟಿದ್ದೇನೆ. ಇದು ಚೆನ್ನಾಗಿ ಆರಲಿ, ಆರೋದಕ್ಕೆ ಬಿಟ್ಟಿದ್ದೇನೆ. ನೋಡಿ, ಒಂದಿಷ್ಟು ಪಾತ್ರೆ ನಾನು ಮೀಶೋದಿಂದ ಈ ಸ್ಪೂನ್ಗಳನ್ನು ತರಿಸಿದ್ದೇನೆ ಸ್ನೇಹಿತರೆ. ಏನೋ ಕ್ವಾಲಿಟಿ ಚೆನ್ನಾಗಿ ಅನಿಸ್ತು ನೋಡಿ. ಸ್ಮೂತಾಗಿ ಮುಂದ್ಗಡೆ ಸ್ವಲ್ಪ ಬೆಂಡ್ ಹಾಕವು ನೋಡಿ, ಎಲ್ಲವೂ ಬೆಂಡ್ ಹಾಕವು ಈ ಥರ. ಏನೋ ಚೆನ್ನಾಗಿ ಅನಿಸ್ತು, ತರಿಸಿದ್ದೀನಿ. ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಕೋತೀನಿ. ಹಾಗೆ ಈಗ ಗಾರ್ಡನ್ಗೆ ಸ್ವಲ್ಪ ನೀರು ಬಿಡಬೇಕು. ನೀರು ಬಿಡಬೇಕಾಗಿದೆ, ನೀರು ಬಿಡ್ಲಿಕ್ಕೆ ಹೋಗ್ತೇನೆ. ಸ್ವಲ್ಪ ನೀರು ಬಿಡುವಷ್ಟರಲ್ಲಿ ಅದು ಆರುತ್ತೆ, ಅಷ್ಟರಲ್ಲಿ ಅದನ್ನು ಮಾಡಲಿಕ್ಕಾಗತ್ತೆ ನಮಗೆ. ನೋಡಿ, ಶೇಂಗಾ ಬರ್ಫಿ ಹೇಗೆ ಬಂದಿದೆ, ಮಸ್ತಾಗಿದೆ ಸ್ನೇಹಿತರೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವಾವ್ ಅನ್ನೋ ಥರನೇ ಇದೆ. ಫಸ್ಟ್ ಟೈಮ್ ಮಾಡಿದ್ದು ನೋಡಿ. ನೋಡಿ ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ನೋಡಿ, ಪೀಸ್ಗಳು ಸಹ ಒಂದಕ್ಕೊಂದು ಅಂಟಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಲಿಕ್ಕೆ ಕಾಜು ಬರ್ಫಿ ಥರನೇ ಅನ್ನಿಸ್ತಾ ಇದೆ. ಫುಲ್ಲು ವೈಟಾಗಿ ತುಂಬಾ ಚೆನ್ನಾಗಿ ನೆನೆಸಿಟ್ಟು ಈ ಥರ ನೀವು ಮಾಡಿ ವಾವ್, ಆರೋಗ್ಯಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ಹೇಗೆ ಮಾಡೋದು ಅಂತೇಳಿ ಫುಲ್ ವಿಡಿಯೋ ಬರುತ್ತೆ ನೋಡಿ ಎರಡು ಚಾನಲಲ್ಲಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಪಾತ್ರೆಗಳನ್ನ ಒಂದು ರಾಶಿ ಗೊಳೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಈಗ ಹೊರಗಡೆ ಹೋಗಿ ಬರ್ತೇನೆ. ಯಾಕೆ ಅಂತಂದರೆ ಬನ್ನಿ ಹೇಳ್ತೇನೆ ನಿಮಗೂ ಕೂಡ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಯಾಕೆ ಮಾಡಿದ್ದೇನೆ ಅಂದರೆ ನಮ್ಮ ಅಮ್ಮಾರಿಗೆ ಕೂಡ ತೊಗೊಂಡು ಹೋಗ್ಬೇಕು. ನಾನು ಸ್ವಲ್ಪ ದಿನದ ಹಿಂದೆ ಅವ್ರ ಮನೆಗೆ ಹೋಗೇ ಇಲ್ಲ. ಈಗ ಹೋಗಲಿಕ್ಕೆ ನಂಗೆ ಪುರ್ಸೊತ್ತು ಇಲ್ಲ, ಮತ್ತು ಹುಷಾರಿರ್ಲಿಲ್ಲಲ್ಲ. ಬಾಗಿಲು ಹಾಕೊಂಡು ಹೋಗ್ತೀನಿ, ಯಾಕಂದರೆ ಏನು ಬರ್ತಾವೆ ಏನಿಲ್ಲ ಹೇಳೋದಕ್ಕೆ ಬರಲ್ಲ. ನೀರಿದ್ದರೆ ಈಗ ಸ್ವಲ್ಪ ಇಲ್ಲಿ ಗಿಡಗಳಿಗೆ ನೀರು ಬಿಡ್ತೀನಿ, ಇಲ್ಲಾಂದರೆ ಸ್ವಲ್ಪ ಏನಾದರೂ ಅದರೊಟ್ಟಿಗೆ ಇನ್ನೊಂದು ಖಾರ ಖಾರ ಏನಾದರೂ ಮಾಡ್ಕೊಂಡು ಹೋಗ್ತೇನೆ ಸ್ನೇಹಿತರೆ. ನೀರಿದೆ ಹೋಗಿದೆ ಅದು ಗೊತ್ತಿಲ್ಲ. ನೀರಿದೆ ಸ್ನೇಹಿತರೆ, ಇಲ್ಲಿ ಹೊಂಟಿದೆ ನೋಡಿ. ಅವರು ಪೈಪ್ ಹಾಕಿ ತಗೊಂಡಿದ್ದಾರೆ ನೋಡಿ, ನೀರು ಹೋಗ್ತಾ ಇದೆಯಲ್ಲ.
ಪೈಪಲ್ಲಿ ಈಗ ಬಂದ್ ಮಾಡ್ತೇನೆ. ನಾನೀಗ ನಮ್ಮ ಗಿಡಗಳಿಗೆ ಬಿಡ್ತೇನೆ. ಯಾವ ಬೆಳಗ್ಗೆಯಿಂದ ಬಿಟ್ಟಿದ್ದೇವೆ ಅವರಿಗೆ. ಮತ್ತು ನಮ್ಮ ಗಿಡಗಳೆಲ್ಲ ಒಣಗಿ ಬಿಡ್ತವೆ, ಏನು ಮಾಡೋಕ್ಕೆ ಬರಲ್ಲ ಮತ್ತೆ. ಅದಕ್ಕಾಗಿ ನೋಡಿ ನೀರು ಸ್ವಲ್ಪ ಸ್ವಲ್ಪ ಬಿಡತ್ತೀನಿ. ಇನ್ನೂ ಕಟ್ಟೆ ಏನು ಕಟ್ಟಿಲ್ಲಲ್ಲ, ಏನಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಬಾಡ್ತವೆ. ತುಂಬಾ ಬಿಸಿಲಿರೋ ಕಾರಣ ಸ್ವಲ್ಪ ಸ್ವಲ್ಪ ಬಿಟ್ಬಿಡೋದು ಸ್ನೇಹಿತರೆ. ಈಗ ನೋಡಿ, ಈಗ ಶೇಂಗಾ ಬರ್ಫಿ ಅಂತೂ ಮಾಡಿದೆ ಸ್ನೇಹಿತರೆ. ವಿಡಿಯೋ ಕ್ಲಿಯರ್ ಎಲ್ಲ ತೆಗಿತೀನಿ. ಇದೇ ಯಾಕೋ ಕ್ಲಿಯರ್ ಬರ್ತಾ ಇಲ್ಲ ಫೋನಿಗೆ, ಏನಾಗಿದೆ ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ. ಶೇಂಗಾ ಬರ್ಫಿ ಅಂತೂ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಆ ಥರ ಶೇಂಗಾ ನೆನೆ ಇಟ್ಟು, ಯಾವಾಗಲೂ ಮಾಡಿಲ್ಲ. ಅದಕ್ಕಾಗಿ ಈ ಸರಿ ಮಾಡ್ಬೇಕನ್ನಿಸ್ತು, ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಾಗಿ ಬಂದಿದೆ. ಕಾಜು ಬರ್ಫಿ ಯಾವ ಥರ ಮಾಡ್ತೀನಿ ನೋಡಿ, ಅದೇ ಥರ ಬಂದಿದೆ. ಮತ್ತು ನನಗೆ ವ್ಯೂಸೇ ಇಲ್ಲ, ಅದು ಒಂದು ಸುಮ್ಮ ಚಾನಲ್ ಬಿಟ್ಬಿಡ್ಬೇಕಂಥೇಳಿ ಅಂದ್ಕೊಂಡಿದ್ದೇವೆ, ಏನೂ ಪ್ರಯೋಜನ ಇಲ್ಲ. ಬಿಟ್ಟು ಬೇರೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಸೀರೆ ಬಿಸ್ನೆಸ್ಸು ನಿಮ್ಗೆ ಯಾರಿಗೆಲ್ಲ ಇಷ್ಟ ಆದರೆ ಒಂದು ತಗೊಳ್ಳಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಬಾಯಿ ಬಿಟ್ಟರೆ ಹೇಳ್ತಾ ಇದ್ದೀನಿ. ನಮ್ಮಂಥ ಬಡವರಿಗೆ ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಪ್ಲೀಸ್. ಇಳಕಲ್ ಸೀರೆಗಳದಾವು, ಮತ್ತು ಇದ್ರ ಸೀರೆಗಳ ಮೈಸೂರು ಕ್ರೇಪಲ್ಲಿ ಸೀರೆಗಳದಾವು, ಎಲ್ಲ ಥರದ ಸೀರೆಗಳನ್ನು ತರಿಸ್ತಾ ಇದ್ದೀವಿ. ಎಲ್ಲ ಥರದ ಸೀರೆಗಳನ್ನು ತರಿಸ್ತಾ ಇದ್ದೀವಿ. ಮತ್ತು ಕೊರಿಯರ್ ಕೂಡ ಮಾಡ್ತೀವಿ, ನಿಮ್ಮ ಮನೆಗೆ ಡೈರೆಕ್ಟ್ ಬರುತ್ತೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಹತ್ತು ಸೀರೆ ಮೇಲೆ ಯಾರಾದರೂ ತೊಗೊಂಡ್ರೆ ನಿಮಗೆ ಹೋಲ್ಸೇಲ್ ರೇಟ್ ಕೊಡ್ತೇವೆ ನಾವು ಇಳಕಲ್ ಸ್ಯಾರಿಗಳನ್ನು. ಇಳಕಲ್ ಸ್ಯಾರಿ ಎಲ್ಲ ಥರ ಇದೆ ನಮ್ಮ ಹತ್ರ. ಮತ್ತು ಅದರೊಟ್ಟಿಗೆ ಬ್ಲೌಸ್ ಕೂಡ ತರಿಸ್ತಾ ಇದ್ದೀನಿ. ಇನ್ನೊಂದೇನು ಕುರ್ತೀಸ್ಗಳನ್ನು ಇದನ್ನು ಮಾಡಬೇಕು ಅಂತ ಇದ್ದೀವಿ, ಸ್ವಲ್ಪ ಕೈಯಲ್ಲಿ ಇಲ್ಲ, ಹಾಗಾಗಿ ನಾನು ಅದನ್ನ ಯೋಚನೆ ಮಾಡಿದೆ. ಈಗ ಡ್ರೆಸ್ ಅದಕ್ಕೆ ನೋಡಬೇಕಂತ ಇದ್ದೀವಿ ಸ್ನೇಹಿತರೆ, ಅದು ಗೊತ್ತಿಲ್ಲ ಆಗುತ್ತೋ ಇಲ್ಲೋ. ಈಗ ಸೀರೆಗಳದಾವು, ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಆ ಸೀರೆ, ಆ ಇಳಕಲ್ ಸೀರೆಗಳನ್ನು ಮತ್ತೆ ಆರ್ಡ್ರ್ ಕೊಟ್ಟಿದ್ದೀನಿ. ಆರ್ಡ್ರ್ ಕೊಟ್ಟು ಒಂದು ವಾರ ಆಯಿತು, ತುಂಬ ಆರ್ಡ್ರ್ ಕೊಟ್ಟಿದ್ದೀನಿ, ಬರ್ತಾನೆ ಇಲ್ಲ. ಕೊರಿಯರ್ ಮಾಡೀವಿ ಕೊರಿಯರ್ ಮಾಡೀವಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಈ ಸ್ನೇಹಿತರೆ ಬಸ್ಸಿಗಿಟ್ಟರೆ ಬೆಸ್ಟ್ ಇತ್ತು, ಈಗ ಕಳಿಸ್ಕೊಡ್ಬೇಕಿದೆ ನಾನು ಆಚೆ ಈಚೆ. ಅದಕ್ಕಾಗಿ ಬರ್ತಾವೇನೋ ಅಂತ ಅಂದ್ಕೊಂಡು ಇವತ್ತಂತೂ ಹೋಯಿತು ಟೈಮ್, ನಾಳೆನೇ ಏನು ಮಾಡ್ತಾವೋ ಗೊತ್ತಿಲ್ಲ, ಬಂದರೆ ಕಳಿಸ್ಲಿಕ್ಕಿದೆ. ಇವತ್ತು ಎರಡು ಕಲರ್ ಸೀರೆ ಬರ್ತದೆ, ಎರಡು ಕಲರಲ್ಲ, ಎರಡು ಥರದ ಸೀರೆ ಬರ್ತದೆ. ಇಳಕಲ್ ಸೀರೆಯಲ್ಲೇ ಒಂದು ಸಾವಿರದ ಎಂಟುನೂರದು ಕೂಡ ಬರುತ್ತೆ, ಒಂದು ಸಾವಿರದ ನೂರು ರೂಪಾಯಿದು ಬರುತ್ತೆ. ಎರಡು ಸೀರೆ ಬರ್ತಾಯಿದೆ, ಕ್ವಾಲಿಟಿ ಬೇರೆ ಬೇರೆ ಇದೆ. ಹನ್ನೊಂದು ನೂರು ರೂಪಾಯಿದು ಕ್ವಾಲಿಟಿನೇ ಬೇರೆ ಇರುತ್ತೆ, ಹದಿನೆಂಟು ನೂರು ರೂಪಾಯಿ ಕ್ವಾಲಿಟಿನೇ ಬೇರೆ ಇರುತ್ತೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ.
ಮತ್ತು ಇದಕ್ಕೆ ರೆಸಿಪಿನೂ ಜೋಡಿಸ್ಬೇಕು, ರೆಸಿಪಿ ಮಾಡಿದ್ರೂ ಯೂಸ್ ಇಲ್ಲ. ಏನು ಮಾಡೋದು ಹೇಳಿ, ಸುಮ್ಮ ಬಿಟ್ಟು ಬಿಡಬೇಕು ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಟೈಮ್ ಕೂಡ ವೇಸ್ಟ್ ಆಗ್ತಾ ಉಂಟು, ಹೆಲ್ತ್ ಕೂಡ ಅಪ್ಸೆಟ್ ಆಗ್ತಾಯಿದೆ. ಇದಕ್ಕೆ ಇಡೀ ದಿನ ಫೋನಲ್ಲಿರಬೇಕು, ಎಡಿಟ್ ಮಾಡಬೇಕು, ಸಾಕಾಗಿಬಿಟ್ಟಿದೆ. ಮೂರು ವರ್ಷದಿಂದ ಸ್ಟಾಪ್ ಮಾಡೋದು ಬೆಸ್ಟ್ ಅನಿಸ್ಬಿಟ್ಟಿದೆ. ನಾನು ಸ್ಟಾಪ್ ಮಾಡ್ತೇನೆ ಅಂತ ಇದ್ದೀನಿ. ನಮ್ಮ ಯಜಮಾನ್ರು ಇರಲ್ಲ ಪರವಾಗಿಲ್ಲ ಮಾಡು ಅಂತ ಇದ್ದಾರೆ. ಸಾಕಾಗಿದೆ ನನಗೆ. ಇದರಿಂದ ನಿದ್ದೆ ಕೂಡ ಇರಲ್ಲ, ಈ ಥರ ಹುಷಾರು ತಪ್ಪುತ್ತೆ ಪದೇ ಪದೇ. ಸಂಜೆನ ಇದರೊಟ್ಟಿಗೆ ವಿಡಿಯೋ ಮಾಡೋದು, ರೆಸಿಪಿ ಮಾಡೋದು ಇದೇ ಆಗುತ್ತೆ. ನೈಟೆಲ್ಲ ಎಡಿಟ್ ಮಾಡಬೇಕಾಗುತ್ತೆ, ನಿದ್ದೆ ಇರಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ಯಜಮಾನ್ರು ಮಾಡಂತಾರೆ, ಒಂದೊಂದು ಸತಿ ಏನಂತಾರೆ, ಮನೇಲಿ ಕೂತು ಏನು ಮಾಡ್ತೀನಿ ನೀನು ಕೆಲಸ ಅಂತ ಬೈತಾರೆ. ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಒಂದು ರೆಸಿಪಿ ಮಾಡಿದರೆ ಅದ್ರ ಹಿಂದ್ಗಡೆ ಎಷ್ಟೊಂದು ಕೆಲಸ ಇರುತ್ತೆ ಸ್ನೇಹಿತರೆ. ಪಾತ್ರೆ ತೊಳಿಬೇಕು, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ಸುಮ್ಮ ಬಿಟ್ಟು ಬಿಡಬೇಕು ಬೆಸ್ಟ್ ಅನಿಸಿದೆ ನನಗೆ. ಎರಡು ಚಾನಲ್ದು ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನೋಡ್ತೀನಿ ಸ್ನೇಹಿತರೆ, ಬಿಡಬೇಕಾ ಬೇಡವಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಕಮೆಂಟ್ ಮಾಡೋದಕ್ಕೆ ಯಾರು ಜನ ನೋಡೋದೇ ಇಲ್ಲಲ್ಲ, ಅದೂ ಪ್ರಾಬ್ಲಮ್. ಈಗ ಇದಷ್ಟು ನೀರು ಬಿಟ್ಟು ಪಾತ್ರೆ ಉಂಟು ತೊಳೆದು ನಮ್ಮ ಅಮ್ಮರ ಮನೆಗೆ ಹೋಗ್ಬಿಡ್ತೀನಿ ಸಾಯಂಕಾಲ.
ನೋಡಿ, ಇಲ್ಲಿ ಸೀರೆ ವಿಡಿಯೋ ಹಾಕಿದ್ದೀನಿ. ಪ್ಯೂರ್ ಕಾಟನ್ ಸೀರೆವು, ಇಳಕಲ್ ಸೀರೆ. ನಿಮ್ಗೆ ಯಾವುದಾದ್ರೂ ಬೇಕಂದರೆ ಕೂಡಲೇ ಕಮೆಂಟ್ ಮಾಡಿ, ನನ್ನ ನಂಬರಿಗೆ ವಾಟ್ಸಪ್ ಮಾಡಿ double nine one six one nine eight three seven ಟೂಗೆ D M ಮಾಡಿ ಸ್ನೇಹಿತರೆ.
ನಾನು ಹಸಿ ಶೇಂಗಾನ ಒಂದು ಅರ್ಧ ಗಂಟೆ ಬಿಸಿ ನೀರಲ್ಲಿ ನೆನೆ ಇಟ್ಟಿದ್ದೆ. ನೆನೆ ಇಟ್ಟು ಬಿಸಿ ಅದು ಮೇಲ್ಗಡೆದೆಲ್ಲ ಸಿಪ್ಪೆ ತಗೊಂಡಿನಿ ನೋಡಿ. ನಾನು ಒಂದು ಅರ್ಧ ಕೆ ಜಿ ಶೇಂಗಾದಿದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ಅರ್ಧ ಕೆ ಜಿ ಶೇಂಗಾದ್ದು ಇಲ್ಲಿ ಮಾಡಿದ್ದೀನಿ. ನಿಮಗೆ ಮೆಜರ್ಮೆಂಟ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಒಂದು ಕಪ್ಪಿಂದ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ. ಎರಡು ಕಪ್ಪು ಆಗಿದೆ ನಂದು. ಅರ್ಧ ಕೆ ಜಿಯಷ್ಟು ಶೇಂಗಾ ಎರಡು ಕಪ್ ಆಯಿತು ಮೆಜರ್ಮೆಂಟಲ್ಲಿ. ಇದನ್ನು ನಾನು ಏನು ಮಾಡ್ತೀನಿ, ಈಗ ಪೇಸ್ಟ್ ಮಾಡ್ಕೊತೀನಿ. ನೀರದೇನು ಹಾಕ್ಲಿಕ್ಕೆ ಹೋಗ್ಬಿಡಿ, ಈ ಥರ ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ, ನಾವು ಬಿಸಿ ನೀರಿಗೆ ಹಾಕಿರೋದ್ರಿಂದ ಈ ಥರ ಪೇಸ್ಟ್ ಆಗಿದೆ. ನೀವು ಹಾಗೆ ಡ್ರೈ ಮಾಡೋದಾದ್ರೆ ಈ ಥರ ಆಗಲ್ಲ, ಪುಡಿ ಪುಡಿ ಆಗುತ್ತೆ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ನೋಡಿ, ಎರಡು ಕಪ್ಪು ಶೇಂಗಾಕ್ಕೆ ಒಂದೂವರೆ ಕಪ್ಪಿನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಂದ್ರೆ ಇನ್ನೂ ಅರ್ಧ ಕಪ್, ಟೋಟಲ್ ಆಗಿ ಅದು ಎರಡು ಕಪ್ಪು ಅದು ಎರಡು ಕಪ್ಪು ತಗೋಬಾರ್ದು ತಗೋಬೋದು. ಇಲ್ಲಿ ಅರ್ಧ ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕೊಂಡಿದ್ದೀನಿ. ಇದನ್ನೀಗ ಪಾಕ ಮಾಡಬೇಕಾಗತ್ತೆ. ನೋಡಿ, ಇದು ಇದೆಲ್ಲ ಈಗ ಒಂದೆಳೆ ಪಾಕ ತಕೋಬೇಕಾಗತ್ತೆ. ನೋಡಿ, ಪಾಕ ಬಂದಿದೆ. ಈಗ ಒಂದೆಳೆ ಪಾಕನ ಕೈಯಿಂದ ಮುಟ್ಟಿ ನೋಡ್ಕೊಳ್ಳಿ ಸ್ನೇಹಿತರೆ, ಗೊತ್ತಾಗುತ್ತೆ ನಿಮಗೆ. ಒಂದೆಳೆ ಪಾಕ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಒಂದ್ ಸ್ವಲ್ಪ ತಳ ಹಿಡಿಬಾರ್ದು ಅಂತೇಳಿ ಗಟ್ಟಿಯಾಗಿ ತಿರ್ಗಿಸ್ಕೊಳ್ತಾ ಇದ್ದೀನಿ. ಈಗ ಮಿಶ್ರಣ ನಾವೇನು ಶೇಂಗಾದ ಮಿಕ್ಸಿಗೆ ಹಾಕಿಟ್ಟಿದ್ವಿ ನೋಡಿ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಇದಕ್ಕೆಲ್ಲ ಸೇರಿಸ್ತಾ ಇದ್ದೀನಿ ನೋಡಿ.
ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಇನ್ನೊಂದು ಏನು ಗೊತ್ತಾ ನಿಮಗೆ, ಇದು ಏನಾದರೂ ನಿಮಗೆ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪಾಕ ಮಿದುವಾಗಿದೆ ಅನ್ನೋರಾದರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪೌಡರ್ ಮಿಕ್ಸ್ ಮಾಡ್ಕೊಳ್ಳಿ. ಮಿದುವಾಯಿತು ಏನು ಮಾಡೋದು ನಾವು ಅನ್ನುವಾಗ ಹಾಲಿನ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂದು ಹದ ಕರೆಕ್ಟ್ ಇತ್ತು ಸ್ನೇಹಿತರೆ, ಅದಕ್ಕಾಗಿ ನಾನು ಏನು ಮಿಕ್ಸ್ ಮಾಡಿಲ್ಲ ಇಲ್ಲಿ. ಹಾಲಿನ ಪೌಡರ್ ಆಗಲಿ ಏನೂ ಇಲ್ಲ. ಮೂರು ಮೂರರಿಂದ ನಾಲ್ಕು ಪದಾರ್ಥದಲ್ಲಿ ಈ ಶೇಂಗಾ ಬರ್ಫಿ ಮಾಡಿದ್ದೀನಿ ನಾನು. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ನಮಗೆ ಹೆಲ್ಪ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಾವು ಏನೋ ಆಗುತ್ತೆ ಅಂತೇಳಿ ಮಾಡ್ತಾ ಇದ್ದೀವಿ, ವ್ಯೂಸ್ ಇಲ್ಲ ಏನಿಲ್ಲ, ಎಂತ ಮಾಡೋದು ಸ್ನೇಹಿತರೆ. ಇದು ಕುದಿಸ್ತಾ ಕುದಿಸ್ತಾ ಬರುವಾಗ ತಳ ಹಿಡಿಲಿಕ್ಕೆ ಕೂಡ ಜ ಇದಾಗುತ್ತೆ. ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ಏಲಕ್ಕಿ ಪೌಡರ್ ಸಿಪ್ಪೆ ಸಮೇತ ಕುಟ್ಟಿ ಹಾಕ್ತಾ ಇದ್ದೀನಿ ನಾನು. ಒಳಗಡೆ ಬೀಜ ಅಷ್ಟೇ ಅಲ್ಲ, ಸಿಪ್ಪೆ ಸಮೇತ ಕುಟ್ಟಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಆ ಥರ ಹಾಕಿದ್ರೇ. ಇದು ಗಟ್ಟಿ ಆಯಿತು ಸ್ನೇಹಿತರೆ. ಈಗ ಗಟ್ಟಿ ಆಗ್ತಾ ಬರುವಾಗ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಳಿ ನೀವು. ತುಪ್ಪ ಇಷ್ಟ ಇಲ್ಲ ಅನ್ನೋರು ಬಿಟ್ಬಿಡಿ, ಯಾಕೆ ಅಂದ್ರೆ ಶೇಂಗಾದಲ್ಲಿ ಎಣ್ಣೆ ಇರೋದ್ರಿಂದ ಅದು ಆಪ್ಷನಲ್, ನಿಮಗೆ ಬೇಕಂತೇನಿಲ್ಲ. ಹಾಕಿದ್ರೆ ಟೇಸ್ಟ್ ಆಗಿ ಪರಿಮಳ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ನೋಡಿ ಈಗ ಇದು ಇಷ್ಟು ಗಟ್ಟಿಯಾಗಿದೆ. ನಾವು ಇದನ್ನ ಆರ್ಲಿಕ್ಕೆ ಬಿಡಬೇಕಾಗತ್ತೆ. ನಮಗೆ ಕೈ ಹಿಡಿಯುವಷ್ಟು ಬೇಕು, ಅಷ್ಟು ಆರಿದ್ರೆ ಸಾಕು. ಆರ್ಲಿಕ್ಕೆ ಬಿಡ್ತೇನೆ ನಾನೀಗ. ನೋಡಿ ಇಲ್ಲಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಹಾಕಿದ್ದೆ, ಆರಿದೆ. ನನಗೆ ಕೈಗೆ ಮುಟ್ಟಿದ್ರೆ ಸಾಕು. ನೋಡಿ ಸ್ವಲ್ಪ ತುಪ್ಪ ಕೈ ಸವರ್ಕೊಂಡು ಸುಡ್ತದೆ ಅದು, ನೋಡ್ಕೊಂಡು ಮಿದ್ದಬೇಕಾಗತ್ತೆ ನಾವು ಚೆನ್ನಾಗಿ. ಹಿಡಿಲಿಕ್ಕೆ ನನಗೂ ಅಷ್ಟಿದು ಇಲ್ಲ, ಸುಡ್ತಾ ಇತ್ತು. ಗ ತುಂಬಾ ಆರಿದ ಮೇಲೆ ಮಾಡ್ಲಿಕ್ಕೆ ಹೋದ್ರೆ ಬರುದಿಲ್ಲ ಇದು ಯಾವ ಕಾರಣಕ್ಕೂ. ಅದಕ್ಕಾಗಿ ಈ ತರ ಮಿದ್ಕೋಬೇಕು ನಾವು ಚೆನ್ನಾಗಿ. ಬರ್ಫಿ ಬರ್ಬೇಕಂದ್ರೆ ಸ್ವಲ್ಪ ಮಿದ್ಬೇಕಾಗತ್ತೆ. ಬಟರ್ ಪೇಪರಲ್ಲಿ ಮಿದ್ಲಿಕ್ಕೆ ಒಳ್ಳೇದಾಗ್ತಿತ್ತು, ನಾನು ಬಟರ್ ಪೇಪರಲ್ಲಿ ಬೇಡ ಅಂತೇಳಿ ತಟ್ಟೆಯಲ್ಲಿ ಮಿದ್ದಿದ್ರೆ ಒಳ್ಳೇದಿರುತ್ತೆ ಅಂತ ತಟ್ಟೆಯಲ್ಲೇ ಮಿದ್ತಾ ಇದ್ದೀನಿ. ನೋಡಿ ಮಿದ್ದಿ ಈ ತರ ಉಂಡೆ ತರ ಕಟ್ಕೊಂಡು ಮೇಲ್ಗಡೆ ಒಂದು ಬಟರ್ ಪೇಪರ್ ಹಾಸಿ ಲಟ್ಟಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆಯಿಂದ ಲಟ್ಟಣಿಗೆಯಿಂದ ನಿಮಗೆ ಎಷ್ಟು ತಿಳು ಬೇಕು ನೋಡಿಕೊಂಡು ಲಟ್ಟಿಸ್ಕೊಳ್ಳಿ ಚೆನ್ನಾಗಿ. ಈ ತರ ಈಗ ಇದನ್ನೆಲ್ಲವನ್ನು ನಾನು ಲಟ್ಟಿಸ್ತೇನೆ ಸ್ನೇಹಿತರೆ. ಈಗ ನೋಡಿ ಈ ತರ ಈಗ ನನಗೆ ಹೇಗೆ ಬೇಕೋ ಆ ತರ ಲಟ್ಟಣಿಗೆಯಿಂದ ಲಟ್ಟಿಸಿದ್ದೇನೆ. ಇದನ್ನೀಗ ಯಾವ ಆಕಾರದಲ್ಲಿ ನಿಮಗೆ ಡೈಮಂಡ್ ಶೇಪ್ ಅಂದ್ರೆ ಡೈಮಂಡ್ ಶೇಪ್ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಚೌಕಾಕಾರದಲ್ಲಿ ಕೂಡ ಕಟ್ ಮಾಡ್ಕೊಳ್ಳಿ. ನೋಡಿ ನಾನು ಪಿಜ್ಜಾ ಕಟರಿಂದ ಕಟ್ ಮಾಡ್ತಾ ಇದ್ದೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಚಾಕುವಿಂದ ಕೂಡ ಕಟ್ ಮಾಡ್ಕೋಬಹುದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ ಈ ತರ ಇದೆಲ್ಲವನ್ನು ಕಟ್ ಮಾಡಿದ್ದೀನಲ್ಲ, ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡದನ್ನೇ ಕಟ್ ಮಾಡ್ತಾ ಇದ್ದೀನಿ.
ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿತ್ತು ಟೇಸ್ಟ್ ಮಾತ್ರ. ಸ್ವೀಟ್ ತುಂಬ ಹದ ಇತ್ತು ಸ್ನೇಹಿತರೆ, ಜಾಸ್ತಿ ಸ್ವೀಟ್ ಇಲ್ಲ, ಜಾಸ್ತಿ ಕಮ್ಮಿ ಇಲ್ಲ, ಆ ಥರ ಇತ್ತು. ನೋಡಿ ಈಗೆಲ್ಲ ಎಷ್ಟು ಚೆನ್ನಾಗಿ ಬಂತಲ್ಲ ನೋಡಿ, ಪೀಸ್ಗಳು ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ ನಮ್ಮ ಕೈಯಲ್ಲಿ ಅಂಥೇಳಿ. ನೋಡಿ ಇದೇ ಥರ ಈಗ ರೆಡಿ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಬಾಯಲ್ಲಿಟ್ಟರೆ ಕರಗುತ್ತೆ ಈ ಸ್ವೀಟು. ಯಾರಾದರೂ ಒಬ್ಬರಾದ್ರೂ ಯಾರಿಗಾದ್ರೂ ಕೊಟ್ಟರೆ ನೀವು ಮಾಡಿದ ತಕ್ಷಣ ಇದು ಶೇಂಗಾ ಬರ್ಫಿ ಅನ್ನೋದೇ ಇಲ್ಲ, ಕಾಜು ಬರ್ಫಿ ಅಂತಲೇ ಹೇಳೋದು. ಅಷ್ಟು ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.